ಆದರ್ಶ ಇಟ್ಕೊಂಡು ಸಂಘರ್ಷ ಸಹಜ ರಾಜಕಾರಣದಲ್ಲಿ. ಈಗ ವಿಜಯೇಂದ್ರ ಅವರು ಕೂಡ ಮೊನ್ನೆ ನೇರವಾಗಿ ಅವ್ರಿಗೂ ಕೂಡ ಅಂದ್ರೆ ಅಫ್ಕೋರ್ಸ್ ನಿನ್ನೆ ಆದಂಥ ಘಟನೆಯಲ್ಲಿ ರೋಷ ವೇಷ ಎಲ್ಲ ಕೂಡ ಇರುತ್ತೆ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ನಿನ್ನೆ ನೀವು ಹೇಳಿದ್ರಿ. ನಮ್ಮ ಕಾಲ ಬಂದಾಗ ನಾವು ಉತ್ತರ ಕೊಡ್ತೀವಿ ಅಂತ. ಇವತ್ತು DKShivakumar, ನಾನು ಯಾಕೆ ಪ್ರಶ್ನೆ ಕೇಳಿದೆ, ರಾಮನ ಹಾದಿಯನ್ನು ಆಯ್ಕೆ ಮಾಡೋರು ಸಂಘರ್ಷದ ಹಾದಿಗೆ ಹೇಳ್ತಾ ಇದ್ದಾರೆ. DKShivakumar ಅವರು ಇವತ್ತು ಹೇಳಿದ್ದಾರೆ, ಲೆಕ್ಕ ಚುಕ್ತಾ ಮಾಡಕ್ಕೆ ನಮಗೂ ಕೂಡ ಬರುತ್ತೆ, ನಮಗೂ ಕೂಡ ನಮಗೆ ಕಲ್ತ್ಕೊಂಡಿದ್ದೀವಿ ಅಂತ.
ನಾನು ಹೇಳಿದ್ದು ಲೆಕ್ಕ ಚುಕ್ತಾ ಹಾಗೇ ಆಗುತ್ತೆ ಅಂತ ಹೇಳಿದ್ದು. ನೋಡಿ, ನಮ್ಮ ಭಾರತೀಯ ದರ್ಶನಗಳು ಕರ್ಮ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟಿದ್ದಾವೆ. ಒಳ್ಳೇದು ಮಾಡಿದರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ ಅನ್ನೋದು ನಮ್ಮ ಕರ್ಮ ಸಿದ್ಧಾಂತ ಹೇಳುವಂಥ ಮಾತು. ಆ ಹಿನ್ನೆಲೆಯಲ್ಲಿ ನಾನು ಹೇಳಿದ್ದು ಲೆಕ್ಕ ಚುಕ್ತ ಹಾಗೇ ಆಗತ್ತೆ ಅಂಥೇಳಿ
It is not about the politics or a political thing.
General ಆಗಿ ಹೇಳಿದ್ದು. ಈಗ ಅವರೇನು ನನ್ನನ್ನು ಯಾವ್ಯಾವ ರೀತಿ ಹಿಂಸೆ ಕೊಟ್ಟರು, ಯಾವ್ಯಾವ ರೀತಿಯಲ್ಲಿ ಕಾನೂನು ದುರ್ಬಳಕೆ ಮಾಡಿಕೊಂಡ್ರು, ಪೊಲೀಸರು ದುರ್ಬಳಕೆ ಮಾಡಿಕೊಂಡ್ರು, ಈ ಎಲ್ಲ ಕಾರಣದಲ್ಲಿ ನೀವು ನಿಮ್ಮ ಕರ್ಮನ ಅನುಭವಿಸ್ತೀರಿ ಅಂತ ಹೇಳಿದೆ ನಾನು.
Right sir, ಈ ಒಂದು ಇಡೀ ಪ್ರಕರಣ ಎಲ್ಲಿ ಹೋಗಿ ನಿಲ್ತ್ಕೊಳ್ಳುತ್ತೆ ಸರ್? ಒಂದು ಲಾಜಿಕಲ್ ಎಂಡ್ ಅಂತ ಯಾವ್ದಕ್ಕಾರು ಇರಬೇಕು. ಸಾಕಪ್ಪ ಇದು ಸಾಕು ಅಂತ ಯಾರಿಗಾರು ಒಬ್ರಿಗೆ ಅನ್ಸ್ಬೇಕು. ತುಂಬ ಸಂಘರ್ಷಗಳಾದಾಗ ಎಲ್ಲೋ ಮಿತಿ ಮೀರಿ ಹೋಗ್ತಾ ಇದ್ದಂಥ ಸಂದರ್ಭ ಆ ಥರ ಅನ್ಸುತ್ತೆ.
ಪ್ರಮೋದ್
ಈಗ ಈಗ ಒಂದು ಒಂದು ಈಗ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು, ಇಬ್ಬರಿಗೂ ಕೂಡ ಮನವಿ ಮಾಡಿದ್ರು, ಇಬ್ಬರಿಗೂ ಕೂಡ, ನಿಮಗೆ ಮತ್ತು Lakshmi Hebbalkar ಅವ್ರಿಗೆ, ಪ್ರಕರಣ ಇಲ್ಲಿಗೆ ಕೈ ಬಿಡಬೇಕು ಸಾಕು ಅಂತ. ತಾವು ಇದನ್ನು ಯಾವ ರೀತಿ ನೋಡ್ತೀರಿ ಸರ್?
ಅಲ್ಲ, ನೀವೇನಂದರೆ ಈಗ ನ್ಯಾಯಾಲಯದ ಮುಂದಿದೆ, ನಾವು ಹೇಳಿದರೂ ಅದು ಇಲ್ಲಿಗೆ ಹೋಗಲ್ಲ. ಅದು ಸಭಾಪತಿಗಳ ಚೇಂಬರ್ ಒಳಗೇ ಮುಗಿದಿದ್ರೆ, ಅವ್ರ ರೂಲಿಂಗಿಗೆ ಮುಗಿದಿದ್ರೆ ಮುಕ್ತಾಯ ಆಗ್ತಿತ್ತು. ಅಲ್ಲಿಂದ ಬಂದು FIR ದಾಖಲಿಸಿ, ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ ನನ್ನನ್ನು ಬಂಧಿಸಿ, ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆ ಕೊಟ್ಟು, ಕೊಲೆ ಮಾಡಿಸೋದಕ್ಕೂ ಪ್ರಚೋದಿಸಿ, ಇವೆಲ್ಲ ಮಾಡಿದ ನಂತರ ಗಾಯ ತಕ್ಷಣ ಮಾಯುವಷ್ಟರ ಮಟ್ಟಿಗೆ ಉಳಿದಿಲ್ಲ. It will take a time, ಸಮಯ ತಗೊಳುತ್ತೆ. ಯಾಕೆಂದರೆ ಗಾಯನ ದೊಡ್ಡದು ಮಾಡಿಬಿಟ್ಟಿದ್ದಾರೆ, ಸಮಯ ತಗೊಳುತ್ತೆ.
ನಿಮ್ಮಿಬ್ಬರ ಮೇಲೂ ಜವಾಬ್ದಾರಿ ಇದೆ ಸರ್. ನಾಳೆ ನೀವಾಗಲಿ Lakshmi Hebbalkar ಆಗಲಿ ಮುಖಾಮುಖಿಯಾದಂಥ ಸಂದರ್ಭದಲ್ಲಿ ನೀವು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೀರಾ, ಹೃದಯ ತುಂಬಿ ಮಾತಾಡ್ತೀರಾ, ಅಥವಾ ಅವರಿಂದ ಅದೇ ಎಕ್ಸ್ಪೆಕ್ಟ್ ಮಾಡ್ತೀರಾ?
ನೋಡಿ, ಒಂದೇನೆಂದರೆ ನನ್ನ ಮನಸ್ಸಿನಲ್ಲಿ ಯಾರ ಬಗ್ಗೆನೂ ದ್ವೇಷ ಇಲ್ಲ. ಅವ್ರನ್ನ ಕೇಳಿ. ರಾಜಕೀಯವಾಗಿ ಬಂದಾಗ ಅವ್ರನ್ನ ಟೀಕಿಸಿರ್ಬೋದು, ಆದರೆ ವೈಯಕ್ತಿಕವಾಗಿ ಸಿಕ್ಕಿದಾಗ ನಾನು ಏನಕ್ಕ ಚೆನ್ನಾಗಿದ್ದೀರಿ, ಏನಕ್ಕ ಮಿಂಚ್ತಾ ಇದ್ದೀರಿ ಅಂತಲೇ ಮಾತಾಡಿದ್ದೀನಿ, ಭಾಳ ಸರಿಯೇ.
ಕೆಟ್ಟ ಮನಸ್ಸು, ಕೆಟ್ಟ ಹೃದಯ ಇದ್ದರೆ ನಾವು ಆ ರೀತಿ ಸಹಜವಾಗಿರೋಕ್ಕಾಗಲ್ಲ. ನನ್ನ ಒಂದು ವಿಷಯದಲ್ಲಿ ನಾನು ವಿಶ್ವಾಸದಿಂದ ಹೇಳಬಲ್ಲೆ, ನನಗೆ ಕೆಟ್ಟ ಮನಸ್ಸು ಇಲ್ಲ, ಕೆಟ್ಟ ಹೃದಯನೂ ಇಲ್ಲ.
ನಾಳೆ ಅವ್ರು ಭೇಟಿಯಾದಾಗ ಇದೇ ಮಾತನ್ನು ಅವ್ರಿಗೆ ಹೇಳ್ತೀರಾ? ಮಾತನಾಡುವಂಥ ಟರ್ಮ್ಸಲ್ಲಿ ನೀವು ಇರ್ತೀರಾ ಅಂತ ಮುಂದಿನ ಅಂದರೆ
ನಾನು ನಿಮ್ಗೆ ಹೇಳಿದ್ದೀನಿ, ನನಗೆ ನಡೆಸ್ಕೊಂಡ ರೀತಿ ನನಗೆ ಆಘಾತವನ್ನು ತಂದಿದೆ ಮತ್ತು ಇದು ಈ ಥರ ಮಾಡ್ಬೋದು ಅನ್ನುವ ಧೈರ್ಯ ಹೇಗೆ ಬಂತು ಅಂತ ಯೋಚಿಸಂಗೂ ಆಗಿದೆ. ಸ್ವಲ್ಪ ಕಾಲ ಹಿಡಿಯುತ್ತೆ.